ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ವ್ಯಾಪಾರಿಗಳು, ವಿದ್ಯಾರ್ಥಿಗಳು, ಕಚೇರಿಗೆ ತೆರಳುವಂತಹ ವೃತ್ತಿಪರರು ಸೇರಿದಂತೆ ಯಾರೇ ಆಗಲಿ ಪ್ರತಿನಿತ್ಯವೂ ಮುಂಜಾನೆ ಎದ್ದ ತಕ್ಷಣವೇ ಈ ದಿನ ನಮಗೆ ಉತ್ತಮವಾಗಿರಬೇಕು ಎಂದು ಬಯಸೇ ಬಯಸುತ್ತಾರೆ. ಒಂದು ವೇಳೆ ಆ ದಿನದಲ್ಲಿ ಏನಾದರೂ ಸಮಸ್ಯೆ ಎದುರಾದರೆ ಇಂದು ಬೆಳಗ್ಗೆ ಎದ್ದ ತಕ್ಷಣವೇ ಯಾರ ಮುಖವನ್ನು ನೋಡಿದ್ದೆ ಎಂದು ಜನ ಮರುಗುವುದನ್ನು ನಾವು ಕೇಳಿರುತ್ತೇವೆ. ಧರ್ಮಶಾಸ್ತ್ರದ ಪ್ರಕಾರ ಬೆಳಿಗ್ಗೆ ಎದ್ದ ತಕ್ಷಣ ನಾವು ನೋಡುವ ವಸ್ತುಗಳು ಹಾಗೂ ನಾವು ಹೇಳುವ ದಿಕ್ಕು ನಮ್ಮ ದಿನ ಶುಭ ಅಥವಾ ಅಶುಭವಾಗಲು ಕಾರಣವಾಗುತ್ತದೆ. ಇತ್ತೀಚಿನ ದಿನಗಳಲ್ಲಿ ಬಹುತೇಕರಿಗೆ ಬೆಳಿಗ್ಗೆ ಎದ್ದ ತಕ್ಷಣವೇ ಮೊಬೈಲ್ ನೋಡುವ ಅಭ್ಯಾಸವಿರುತ್ತದೆ. ಆದರೆ ಅದು ತಪ್ಪು. ನಮ್ಮ ಇಡೀ ದಿನ ಉತ್ತಮವಾಗಿರಲು ಬೆಳಿಗ್ಗೆ ಹಾಸಿಗೆಯಿಂದ ಎದ್ದ ತಕ್ಷಣ ನಾವು ಯಾವೆಲ್ಲ ವಸ್ತುಗಳನ್ನು ನೋಡಬೇಕು ಎಂಬುದನ್ನು ನಾವಿಂದು ನಮ್ಮ ಈ ಪ್ರಸ್ತುತ ಸಂಚಿಕೆಯ ಮೂಲಕ ತಿಳಿದುಕೊಳ್ಳೋಣ. ಬೆಳಿಗ್ಗೆ ಎದ್ದ ತಕ್ಷಣ ನೋಡಬೇಕಾಗಿರುವಂತಹ ವಸ್ತುಗಳು. ಅಂಗೈ. ಬೆಳಿಗ್ಗೆ ಎದ್ದ ತಕ್ಷಣವೇ ಅಂಗೈಯನ್ನು ನೋಡಬೇಕು. ಅಂಗೈಯನ್ನು ನೋಡುತ್ತಾ ಕರಾಗ್ರೆ ವಸತೆ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ, ಕರಮೂಲೇತು ಗೋವಿಂದ, ಪ್ರಭಾತೆ ಕರದರ್ಶನಂ ಎಂಬ ಮಂತ್ರವನ್ನು ಪಠಣ ಮಾಡಬೇಕು. ಕೈಯ ಮುಂಭಾಗದಲ್ಲಿ ಸಂಪತ್ತಿನ ದೇವತೆಯಾದ ಮಹಾಲಕ್ಷ್ಮೀ ದೇವಿ, ಮಧ್ಯಭಾಗದಲ್ಲಿ ಜ್ಞಾನವನ್ನು ನೀಡುವಂತಹ ತಾಯಿ ಸರಸ್ವತಿ ದೇವಿ ಮತ್ತು ಗೋವಿಂದ ಅಂದರೆ ಭಗವಾನ್ ಮಹಾವಿಷ್ಣು ದೇವರು ಮೂಲದಲ್ಲಿ ನೆಲೆಸಿರುತ್ತಾರೆ. ತಾಯಿ ಸರಸ್ವತಿಯನ್ನು ಬುದ್ಧಿವಂತಿಕೆಯ ದೇವತೆ ಎಂದು ಪರಿಗಣಿಸಲಾಗುತ್ತದೆ. ಮಹಾಲಕ್ಷ್ಮೀ ದೇವಿ ಹಣ ಹಾಗೂ ಸಮೃದ್ಧಿಯನ್ನು ಕರುಣಿಸುವಂತಹ ದೇವತೆ. ಮಹಾವಿಷ್ಣು ದೇವರು ಜಗತ್ತನ್ನು ಕಾಪಾಡುವವರು. ಆದ್ದರಿಂದ ಬೆಳಿಗ್ಗೆ ಅಂಗೈಯನ್ನು ನೋಡುವ ಮೂಲಕ ಈ ಮೂವರು ದೇವತೆಗಳ ದರ್ಶನವನ್ನು ಮಾಡಿ ಅವರ ಅನುಗ್ರಹವನ್ನು ಪಡೆದುಕೊಳ್ಳಬೇಕು. ಇದರಿಂದ ಜೀವನದಲ್ಲಿ ಸುಖ, ಸಮೃದ್ಧಿ, ಯಶಸ್ಸು, ಕೀರ್ತಿ ಇತ್ಯಾದಿ ಯಾವುದಕ್ಕೂ ಸಹ ಕೊರತೆಯೇ ಇರುವುದಿಲ್ಲ. ಅಷ್ಟು ಮಾತ್ರವಲ್ಲದೆ ಬೆಳಿಗ್ಗೆ ಎದ್ದ ತಕ್ಷಣ ಅಂಗೈಯನ್ನು ನೋಡಿದರೆ ಇಡೀ ದಿನ ಸಂತೋಷಮಯವಾಗಿರುತ್ತದೆ. ಗೋವು. ಗೋವಿನಲ್ಲಿ ಸಕಲ ದೇವಾನುದೇವತೆಗಳು ನೆಲೆಸಿರುತ್ತಾರೆ ಎನ್ನುವ ನಂಬಿಕೆ ಇದೆ. ಹೀಗಾಗಿ ಬೆಳಿಗ್ಗೆ ಎದ್ದ ತಕ್ಷಣವೇ ಗೋವಿನ ಮುಖವನ್ನು ನೋಡಿದರೆ ಬಹಳ ಒಳ್ಳೆಯದು. ಗೋವನ್ನು ನೋಡುವುದರಿಂದ ಸಕಲ ದೇವಾನುದೇವತೆಗಳ ದರ್ಶನವನ್ನು ಪಡೆದ ಪುಣ್ಯ ಪ್ರಾಪ್ತವಾಗುತ್ತದೆ. ಸೂರ್ಯ. ಸೂರ್ಯ ನಮ್ಮ ಕಣ್ಣಿಗೆ ಕಾಣುವಂತಹ ಪ್ರತ್ಯಕ್ಷ ದೇವರು. ಸೂರ್ಯ ಅತ್ಯಂತ ಶಕ್ತಿವಂತ ದೈವ.
ಸೂರ್ಯನ ಕೃಪೆ ಇದ್ದರೆ ಆರೋಗ್ಯ ವೃದ್ಧಿಯಾಗುತ್ತದೆ, ಒಳ್ಳೆಯ ಜೀವನ ಪ್ರಾಪ್ತವಾಗುತ್ತದೆ. ಹೀಗಾಗಿ ಪ್ರತಿ ಮುಂಜಾನೆ ಎದ್ದ ಕೂಡಲೇ ಭಾಸ್ಕರನಿಗೆ ನಮಸ್ಕರಿಸಿ ಮುಂದಿನ ಕಾರ್ಯಗಳನ್ನು ಮಾಡಬೇಕು. ಎದ್ದ ತಕ್ಷಣ ಸೂರ್ಯನ ದರ್ಶನವನ್ನು ಮಾಡಿ ನಮಸ್ಕರಿಸಿದರೆ ಇಡೀ ದಿನ ಚೈತನ್ಯದಾಯಕವಾಗಿರುತ್ತದೆ. ಜೊತೆಗೆ ಜಾತಕದಲ್ಲಿನ ದೋಷಗಳು ಸಹ ನಿವಾರಣೆಯಾಗುತ್ತವೆ. ಸೂರ್ಯನ ಜೊತೆ ಬೆಳಿಗ್ಗೆ ಎದ್ದ ತಕ್ಷಣವೇ ಭೂಮಿ ತಾಯಿಯ ದರ್ಶನವನ್ನು ಸಹ ಮಾಡಬಹುದು. ಇದರಿಂದ ಆ ದಿನ ಉತ್ತಮವೂ ಫಲಪ್ರದವೂ ಆಗಿರುತ್ತದೆ. ಹಾಲು ಅಥವಾ ಮೊಸರು ತುಂಬಿದ ಪಾತ್ರೆ. ಗ್ರಾಮೀಣ ಪ್ರದೇಶಗಳಲ್ಲಿ ಹಾಲು, ಮೊಸರು, ತುಪ್ಪ ಯಥೇಚ್ಛವಾಗಿರುವಂತಹ ಮನೆ ಎಂದರೆ ಅದು ಸಮೃದ್ಧಿಯ ಸಂಕೇತ. ಹಾಲು ಅಮೃತಕ್ಕೆ ಸಮಾನ. ಇದು ಪೋಷಕಾಂಶಗಳ ಆಗರ. ಬಿಳಿ ಬಣ್ಣದ ಕ್ಷೀರ ಪರಿಶುದ್ಧತೆಯ ಸಂಕೇತವೂ ಸಹ ಹೌದು. ಮಹಾಲಕ್ಷ್ಮೀ ದೇವಿಯವರಿಗೆ ಹಾಲು ಬಹಳ ಇಷ್ಟವಾದದ್ದು. ಯಾರ ಮನೆಯಲ್ಲಿ ಮಹಾಲಕ್ಷ್ಮೀ ದೇವಿಯ ಅನುಗ್ರಹವಿದೆಯೋ ಆ ಮನೆಯಲ್ಲಿ ಕ್ಷೀರ ಸದಾಕಾಲ ಇರುತ್ತದೆ. ಬೆಳಿಗ್ಗೆ ಎದ್ದ ತಕ್ಷಣವೇ ಹಾಲು ಅಥವಾ ಮೊಸರು ತುಂಬಿದ ಪಾತ್ರೆಯನ್ನು ಕಂಡರೆ ಆ ದಿನ ಮಾಡುವಂತಹ ಕೆಲಸ ಕಾರ್ಯಗಳಿಗೆ ಮಹಾಲಕ್ಷ್ಮೀ ದೇವಿಯವರ ಕೃಪೆ ಇರುತ್ತದೆ ಎಂದರ್ಥ. ಗೂಬೆ. ಬೆಳಿಗ್ಗೆ ಎದ್ದ ತಕ್ಷಣವೇ ಗೂಬೆ ಕಣ್ಣಿಗೆ ಬಿದ್ದರೆ ಬಹಳ ಒಳ್ಳೆಯದು. ಗೂಬೆ ಮಹಾಲಕ್ಷ್ಮೀ ದೇವಿಯವರ ವಾಹನ. ಹಾಗಾಗಿಯೇ ಗೂಬೆಯನ್ನು ಕಂಡರೆ ಸಾಕ್ಷಾತ್ ಮಹಾಲಕ್ಷ್ಮೀ ದೇವಿಯ ದರ್ಶನವನ್ನು ಪಡೆದಂತೆಯೇ. ಗೂಬೆಯ ದರ್ಶನವನ್ನು ಪಡೆದ ದಿನ ಆರ್ಥಿಕ ವಿಚಾರದಲ್ಲಿ ಬಹಳ ಯಶಸ್ಸು ದೊರೆಯುತ್ತದೆ. ತೆಂಗಿನ ಮರ. ತೆಂಗಿನ ಮರವನ್ನು ಕಲ್ಪವೃಕ್ಷ ಎಂದೇ ಕರೆಯಲಾಗುತ್ತದೆ. ಏಕೆಂದರೆ ತೆಂಗಿನ ಮರ ತನ್ನ ಜೀವಿತಾವಧಿಯಲ್ಲಿ ದೇವರ ಪೂಜೆಗೆ ಬೇಕಾಗಿರುವಂತಹ ತೆಂಗಿನಕಾಯಿ, ಅಭಿಷೇಕಕ್ಕೆ ಬೇಕಾಗಿರುವಂತಹ ಎಳನೀರು ಹಾಗೂ ಸಮಾರಂಭಗಳಿಗೆ ಚಪ್ಪರವನ್ನು ಹಾಕಲು ತೆಂಗಿನ ಗರಿ, ಹೀಗೆ ಅನೇಕ ಶುಭ ಪದಾರ್ಥಗಳನ್ನು ನೀಡುತ್ತದೆ. ತೆಂಗಿನಕಾಯಿಯಲ್ಲಿ ಮೂರು ಕಣ್ಣುಗಳಿದ್ದು ಅದನ್ನು ಶಿವದೇವರ ಅವತಾರವೆಂದೇ ನಂಬಲಾಗುತ್ತದೆ. ಹಾಗಾಗಿ ತೆಂಗಿನಕಾಯಿ ಹಾಗೂ ತೆಂಗಿನ ಮರವನ್ನು ಪೂಜ್ಯತಾ ಭಾವನೆಯಿಂದ ಕಂಡು ಮರಕ್ಕೆ ದೇವರ ಸ್ವರೂಪವೆಂದೇ ಪೂಜಿಸಲಾಗುತ್ತದೆ. ತೆಂಗಿನ ಮರ ಮಂಗಳಕರ ಸಂಕೇತವಾಗಿದೆ. ಮನೆಯ ಮುಂದೆ ತೆಂಗಿನ ಮರವಿದ್ದರೆ ಅಂತಹ ಮನೆಗಳಲ್ಲಿ ಹಣಕಾಸಿನ ಸಮಸ್ಯೆ ಎದುರಾಗುವುದೇ ಇಲ್ಲ. ಹಿರೀಕರು ಹೇಳುವ ಪ್ರಕಾರ ಬೆಳಿಗ್ಗೆ ಎದ್ದ ತಕ್ಷಣ ತೆಂಗಿನ ಮರದ ದರ್ಶನವನ್ನು ಪಡೆದರೆ ಬಹಳ ಶುಭಪ್ರದ. ಗಂಟೆ, ಶಂಖ, ಜಾಗಟೆಗಳ ಶುಭ ಸದ್ದು. ದೇವಸ್ಥಾನ ಅಥವಾ ಮನೆ ಎಲ್ಲೇ ಆದರೂ ಸಹ ಪೂಜೆ ಮಾಡುವ ಸಮಯದಲ್ಲಿ ಗಂಟೆ, ಜಾಗಟೆ, ಶಂಖದಂತಹ ಮಂಗಳಕರ ವಾದ್ಯಗಳನ್ನು ಮೊಳಗಿಸಲಾಗುತ್ತದೆ. ಬೆಳಿಗ್ಗೆ ಎದ್ದ ತಕ್ಷಣವೇ ಗಂಟೆ, ಶಂಖ, ಜಾಗಟೆಗಳ ಶಬ್ದ ಕಿವಿಗೆ ಬಿದ್ದರೆ ಸಾಕು, ಅಂದು ನಾವು ಮಾಡುವ ಎಲ್ಲ ಕೆಲಸ ಕಾರ್ಯಗಳಲ್ಲಿಯೂ ಶುಭ ನಿಶ್ಚಿತ. ಈ ಮಂಗಳಕರ ವಾದ್ಯಗಳಿಂದ ಹೊರಹೊಮ್ಮುವ ಧ್ವನಿ ತರಂಗಗಳು ಮನೆ ಹಾಗೂ ಸುತ್ತಮುತ್ತಲಿನ ಪರಿಸರದಲ್ಲಿ ಸಕಾರಾತ್ಮಕ ತರಂಗಗಳನ್ನು ಪಸರಿಸುತ್ತವೆ. ಅಷ್ಟೇ ಅಲ್ಲದೆ ಘಂಟಾನಾದ, ಶಂಖ, ಜಾಗಟೆಗಳ ಶಬ್ದವನ್ನು ಕೇಳಿದ ಕೂಡಲೇ ಮನಸ್ಸು ಶಾಂತ ಸ್ಥಿತಿಗೆ ತಲುಪುತ್ತದೆ. ತುಳಸಿ ಗಿಡ.
ಪ್ರತಿಯೊಬ್ಬ ಹಿಂದುವಿನ ಮನೆಯ ಮುಂದೆಯೂ ತುಳಸಿ ಗಿಡ ಇದ್ದೇ ಇರುತ್ತದೆ. ತುಳಸಿ ಗಿಡದ ದರ್ಶನ ಮತ್ತು ಸ್ಪರ್ಶ ಮಾತ್ರದಿಂದಲೇ ಪಾಪಗಳು ನಶಿಸುತ್ತವೆ ಎಂದು ಸ್ಕಂದ ಪುರಾಣ ಉಲ್ಲೇಖಿಸುತ್ತದೆ. ತುಳಸಿ ಗಿಡ ಮನೆಯಲ್ಲಿ ಇದ್ದರೆ ಅಂತಹ ಮನೆಗಳಿಗೆ ದುಷ್ಟಶಕ್ತಿಗಳು ಪ್ರವೇಶ ಮಾಡುವುದಿಲ್ಲ. ದುಷ್ಟಶಕ್ತಿಗಳನ್ನೆಲ್ಲ ನಿರ್ನಾಮ ಮಾಡಿ ಮನೆಯ ವಾಸ್ತು ದೋಷಗಳನ್ನೆಲ್ಲ ಸರಿಪಡಿಸುವಂತಹ ಒಂದು ವಿಶೇಷವಾದ ಗುಣ ತುಳಸಿ ಗಿಡಕ್ಕಿರುತ್ತದೆ. ತುಳಸಿ ಗಿಡವನ್ನು ಮಹಾಲಕ್ಷ್ಮೀ ದೇವಿಯ ಸ್ವರೂಪವೆಂದೇ ಹೇಳಲಾಗುತ್ತದೆ. ತುಳಸಿ ಪ್ರಭು ಶ್ರೀಕೃಷ್ಣ ಪರಮಾತ್ಮರಿಗೆ ಅತ್ಯಂತ ಪ್ರಿಯವಾದದ್ದು. ಹಾಗಾಗಿಯೇ ಕೃಷ್ಣದೇವರ ಪೂಜೆ ಹಾಗೂ ನೈವೇದ್ಯಗಳಿಗೆ ತುಳಸಿ ಬೇಕೇ ಬೇಕು. ತುಳಸಿಯ ಬುಡದಲ್ಲಿ ಗಂಗಾದಿ ಸರ್ವತೀರ್ಥಗಳು, ಮಧ್ಯಭಾಗದಲ್ಲಿ ಮಹಾವಿಷ್ಣು ದೇವರು ಸೇರಿದಂತೆ ಸರ್ವ ದೇವಾನುದೇವತೆಗಳು ಹಾಗೂ ತುದಿಯ ಭಾಗದಲ್ಲಿ ಚತುರ್ವೇದಗಳು ನೆಲೆಸಿರುತ್ತಾರೆ. ಇಂತಹ ತುಳಸಿಯ ದರ್ಶನವನ್ನು ಬೆಳಿಗ್ಗೆ ಎದ್ದ ತಕ್ಷಣವೇ ಮಾಡಿದರೆ ಆ ದಿನ ಅಂದುಕೊಂಡ ಕೆಲಸ ಕಾರ್ಯಗಳೆಲ್ಲವೂ ಶೀಘ್ರವೇ ಈಡೇರುತ್ತವೆ. ಮುತ್ತೈದೆಯರು ಸೀರೆಯುಟ್ಟು ತಾಳಿ, ಕುಂಕುಮ, ಕಾಲುಂಗುರ, ಬಳೆ, ಮೂಗುತಿಗಳನ್ನು ಧರಿಸಿದಂತಹ ಮುತ್ತೈದೆಯರು ಬೆಳಿಗ್ಗೆ ಎದ್ದ ತಕ್ಷಣವೇ ಕಣ್ಣಿಗೆ ಬಿದ್ದರೆ ಆ ದಿನ ನಾವು ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಜಯ ದೊರೆಯುವುದು ನಿಶ್ಚಿತ. ಮಹಾಲಕ್ಷ್ಮೀ ದೇವಿಯ ಕೃಪೆ ನಿಶ್ಚಯವಾಗಿ ನಮ್ಮ ಮೇಲಿರುತ್ತದೆ ಎಂಬುದೇ ಇದರ ಅರ್ಥವಾಗಿರುತ್ತದೆ. ಮಕ್ಕಳು ನಮ್ಮ ಜನಪದರು ಮಕ್ಕಳಿರಲವ್ವ ಮನೆ ತುಂಬ ಎಂದು ನುಡಿದಿದ್ದಾರೆ. ಮಕ್ಕಳು ದೇವರ ಸ್ವರೂಪ. ಅವರ ಮನಸ್ಸು ನಿಷ್ಕಳಂಕವೂ ಪರಿಶುದ್ಧವೂ ಆಗಿರುತ್ತದೆ. ಭೇದ ಭಾವ, ಮೇಲು ಕೀಳು, ನ್ಯಾಯ ಅನ್ಯಾಯ ಏನನ್ನೂ ತಿಳಿಯದಂತಹ ಪುಟ್ಟ ಮಕ್ಕಳು ದೇವರಿಗೆ ಸಮಾನ. ಹಾಗಾಗಿ ನಮ್ಮಲ್ಲಿ ಮಕ್ಕಳನ್ನು ಪೂಜಿಸುವ ಪದ್ಧತಿಯೂ ಸಹ ಇದೆ. ಹಾಗಾಗಿ ಬೆಳಿಗ್ಗೆ ಎದ್ದ ತಕ್ಷಣವೇ ಪುಟ್ಟ ಕಂದಮ್ಮಗಳನ್ನು ನೋಡಿದರೂ ಸಹ ಬಹಳ ಒಳ್ಳೆಯದು. ಆತ್ಮೀಯರೇ, ನಾವು ಬೆಳಿಗ್ಗೆ ಹಾಸಿಗೆಯಿಂದ ಎದ್ದ ತಕ್ಷಣವೇ ಏನೇನು ವಸ್ತುಗಳನ್ನು ನೋಡಿದರೆ ಶುಭಕರ ಎಂದು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.